ಒಂದ ಒಂದು ಹುದ್ದೆ ಇತ್ತು ಅಂದ್ರೆ ಅದು ಎಸ್ ಸಿ ಕೆಟಗರಿಗೆ ಬರ್ತೈತಿ. ಇನ್ ಕೇಸ್ ಎರಡು ಹುದ್ದೆಗಳು ಖಾಲಿ ಇತ್ತು ಅಂದ್ರೆ ಒಂದು ಎಸ್ ಸಿ ಕೆಟಗರಿಗೆ ಬಂದ್ರೆ ಒಂದು ಜಿ ಎಂ ಕೆಟಗರಿಗೆ ಬರ್ತೈತಿ. ಅಂತ ಸಂದರ್ಭದಲ್ಲಿ ನೀವು ಆ ಹುದ್ದೆಗೆ ಕಮಿಟ್ಮೆಂಟ್ ಆಗಬಹುದು. ಈ ಉತ್ತರ ಕನ್ನಡ, ಮಂಗಳೂರು, ಉಡುಪಿ ಈ ಡಿಸ್ಟ್ರಿಕ್ಟ್ಗಳಲ್ಲಿ ಮೋಸ್ಟ್ ಆಫ್ the managements ಏನದಾವಲ್ಲ ಅವು ಯಾವುದೇ ರೀತಿಯಾದಂತಹ ದುಡ್ಡಿಗೆ ಬೆಲೆ ಕೊಡುವುದಿಲ್ಲ. ಅಥವಾ ಬಿ ಆಫೀಸ್ಗೆ ಅಥವಾ ಡಿ ಡಿ ಆಫೀಸ್ಗೆ ಇಂತಹ ಹುದ್ದೆ ಖಾಲಿ ಐತೆ ಅಂತ ಹೇಳಿ ಒಂದು ವರದಿ ಕೊಡಬೇಕಾಗಿರ್ತದೆ. मैं आपको बोल रहा हूँ, आप जो आपको जो भी पूछना है आप पूछ सकते हो, कमेंट बॉक्स में आप ड्रॉप कर सकते हो. Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಕಳೆದ ವಿಡಿಯೋದಲ್ಲಿ ಅನುದಾನಿತ ಶಾಲೆಯನ್ನ ಸೇರುವಂತಹ ಅಭ್ಯರ್ಥಿಗಳು ಮೊದಲಿಗೆ ಆ ಶಾಲೆಯಲ್ಲಿ ಯಾವೆಲ್ಲ ಅಂಶಗಳನ್ನ ಇನ್ ಡೀಟೇಲ್ ಆಗಿ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ವಿ. ಅದನ್ನು ನೋಡಿರ್ತಕ್ಕಂಥ ಎಷ್ಟೋ ಅಭ್ಯರ್ಥಿಗಳು ತಮ್ಮಲ್ಲಿರುವಂತಹ ಇನ್ನೂ ಎಷ್ಟೋ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿದಿರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಇವತ್ತಿನ ತರಗತಿಯಲ್ಲಿ ಈ ಅನುದಾನಿತ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಾನು ಒಂದ್ ವಿಷಯವನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇನಂತ ಹೇಳಿದ್ರೆ, ಕಳೆದ ವಿಡಿಯೋ ಏನ್ ಮಾಡಿದ್ವಲ್ಲ ಅದು ನಾನು ವಿಡಿಯೋ ಮಾಡಿರ್ತಕ್ಕಂಥದ್ದು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಎಂಟರಿಂದ ಹತ್ತನೇ ತರಗತಿಯ ಏನ್ ಶಾಲೆಗಳಿರ್ತಾವಲ್ಲ ಅಂತಹ ಶಾಲೆಗಳಲ್ಲಿ ನೇಮಕಾತಿಯನ್ನ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಯಾವೆಲ್ಲ ಅಂಶಗಳನ್ನ ಡೀಟೇಲ್ ಆಗಿ ನೋಡ್ಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಆ ವಿಡಿಯೋ ಅಪ್ಲೋಡ್ ಮಾಡಿದಾದ್ಮೇಲೆ ಒಂದಷ್ಟು ಅಭ್ಯರ್ಥಿಗಳು ಕಮೆಂಟ್ ಹಾಕಿದ್ದಾರೆ ಏನಂತ, ಪ್ರೈಮರಿ ಸೆಕ್ಷನ್ ಅಲ್ಲಿ ಆ, ಇದೇ ಎಲ್ಲಾ ರೂಲ್ಸ್ ಫಾಲೋ ಅಪ್ ಮಾಡ್ತಾರ ಅಥವಾ ಹೇಗೆ ಅಂತ ಹೇಳಿ. ಆಮೇಲೆ ಸಿಕ್ಸ್ ಟು ಏಟ್ ತನ್ನ ಅಪಾಯಿಂಟ್ ಮಾಡ್ಕೊಳ್ಳುವಾಗ್ಲೂ ಕೂಡ ಇದೇ ರೂಲ್ಸ್ ಗಳನ್ನ ಫಾಲೋ ಅಪ್ ಮಾಡ್ತಾರಾ ಹೇಗೆ ಸರ್, ಸ್ವಲ್ಪ ತಿಳಿಸಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಅದಕ್ಕೋಸ್ಕರನೇ ಅಂತ ಅಭ್ಯರ್ಥಿಗಳಿಗೆ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಕಳೆದ ವಿಡಿಯೋದಲ್ಲಿ ಏನ್ ಎಂಟು ಪಾಯಿಂಟ್ ಗಳನ್ನ ಡಿಸ್ಕಸ್ ಮಾಡಿದ್ವಲ್ಲ, ಆ ಎಂಟು ಪಾಯಿಂಟ್ಗಳು ಒಂದರಿಂದ ಹತ್ತನೇ ತರಗತಿಯವರೆಗೂ ಕೂಡ ಅನ್ವಯಿಸ್ತಾವು. ನೀವು ಒಂದರಿಂದ ಐದನೇ ಐದನೇ ತರಗತಿ ಇರುವ ಶಾಲೆಗಳಿಗೆ ಕಮಿಟ್ಮೆಂಟ್ ಆಗಕ್ ಹೋದ್ರ ಅಲ್ಲೂ ಕೂಡ ಸೇಮ್ ಯಾವ ವರ್ಷ ಹುದ್ದೆ ಖಾಲಿ ಆತ ಅನ್ನೋದನ್ನ ನೋಡ್ಬೇಕು. ಆಮೇಲೆ ಮೀಸಲಾತಿ ಯಾವ ರೀತಿ ಬರ್ತೈತೆ ಅನ್ನೋದನ್ನ ನೋಡ್ಕೋಬೇಕು. ಅದ್ರ ಜೊತೆ ಜೊತೆಗೆ ಮಕ್ಕಳ ಸಂಖ್ಯೆ ಪ್ರತಿ ಶಾ ಏನು ಪ್ರತಿ ತರಗತಿಯಲ್ಲಿ ಇಪ್ಪತ್ತೈದು ಮಕ್ಕಳ ಸಂಖ್ಯೆ ಇದೆಯಾ ಇಲ್ವಾ ಅನ್ನೋದನ್ನ ಇನ್ ಡೀಟೇಲ್ ಆಗಿ ನೋಡ್ಬೇಕು. ನೀವ್ ಒಂದರಿಂದ ಐದನೇ ತಕ್ಕಾರ ಹೋಗು, ಆರರಿಂದ ಎಂಟನೇ ತಕ್ಕಾರ ಹೋಗು, ಅಥವಾ ಎಂಟರಿಂದ ಹತ್ತನೇ ತಕ್ಕಾದ್ರೂ ಹೋಗು, ಯಾವುದೇ ತರಗತಿಗೆ ನೀವು ಪಾಠ ಮಾಡಕ ಅಥವಾ ಅಪಾಯಿಂಟ್ ಆಗ್ಬೇಕು ಅಂತ ಹೋದ್ರು ಕೂಡ ಆ ಎಂಟು ಏನು ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಅವ್ರ ಬಗ್ಗೆ ತಿಳ್ಕೊಂಡ ನೆಕ್ಸ್ಟ್ ಕಮಿಟ್ಮೆಂಟ್ ಆಗ್ಬೇಕು. ಇನ್ ನಾನು ಎಸ್ಪೆಷಲಿ ಆ ಆ ತರಗತಿಯನ್ನ ಮಾಡಿರೋದು ಹೈಸ್ಕೂಲ್ ಲೆವೆಲ್ದಾಗೆ. ಯಾಕಂದ್ರ ನಾನು ಒಂದರಿಂದ ಎಂಟನೇ ತರಗತಿ ಶಾಲೆಗಳಿಗೆ ವಿಸಿಟ್ ಮಾಡಿಲ್ಲ. ಎಂಟರಿಂದ ಹತ್ತನೇ ತರಗತಿ ಇರ್ತಕ್ಕಂತಹ ಶಾಲೆಗಳಿಗೆ ನಾಲ್ಕರಿಂದ ಐದು ಶಾಲೆಗಳನ್ನ ವಿಸಿಟ್ ಮಾಡಿದಾದ್ಮೇಲೆ ಅಲ್ಲಿ ಉದ್ಭವವಾಗಿರ್ತಕ್ಕಂತಹ ಪ್ರಶ್ನೆಗಳನ್ನ ಮತ್ತೆ ಅಲ್ಲಿ ಯಾವ ರೀತಿ ಕಮ್ಯುನಿಕೇಟ್ ಮಾಡ್ಬೇಕು, ಅಲ್ಲಿ ಮ್ಯಾನೇಜ್ಮೆಂಟ್ ಯಾವ ರೀತಿ ಇರ್ತೈತಿ ಎಲ್ಲವನ್ನ ತಿಳ್ಕೊಂಡಾದ್ಮೇಲೆ ನಿಮಗ್ ಮಾಹಿತಿ ಕೊಡಾಕ್ ಬಂದಿರುವಂತದ್ದು. ಅದಕ್ಕೋಸ್ಕರನ ಪ್ರೌಢಶಾಲೆಯಲ್ಲಿ ಹುದ್ದೆಗಳನ್ನ ಕುರಿತು ನಾನು ಕಳೆದ ತರಗತಿ ಅಥವಾ ಕಳೆದ ವಿಡಿಯೋದಲ್ಲಿ ಮಾತನಾಡಿದ್ದೆ. ಬಟ್ ಇನ್ ಡಿಟೇಲ್ ಏನು ಇನ್ ಜನರಲ್ ಆಗಿ ಹೇಳೋದಾದ್ರೆ ಒಂದರಿಂದ ಹತ್ತನೇ ತರಗತಿವರೆಗೂ ಕೂಡ ಅದೇ ಪಾಯಿಂಟ್ಸ್ ಗಳು ಬರ್ತಾವು. ಯಾರೆಲ್ಲ ಅದನ್ನ ನೋಡಿಲ್ಲ, ಇದ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇವಿ, ಆ ವಿಡಿಯೋನ ನೋಡ್ರಿ, ಒಂದ್ಸಲಿ ನೀಟಾಗಿ ಅರ್ಥ ಮಾಡ್ಕೊಳ್ರಿ. ಇನ್ನ ಯಾವ ಜಿಲ್ಲೆಯಲ್ಲಿ ಹುದ್ದೆಗಳು ಖಾಲಿ ಇವೆ ಸರ್ ಅಂತ ಹೇಳಿ ಹೆವಿ ಕಮೆಂಟ್ ಗಳನ್ನ ಮಾಡ್ತಾ ಇದ್ರಿ. ಎಲ್ಲಾ ಡಿಸ್ಟಿಕ್ ಒಳಗೂ ಹುದ್ದೆಗಳು ಖಾಲಿ ಅದಾವ್ರಿ. ಯಾಕಂತ ಹೇಳಿದ್ರ ಎಷ್ಟೋ ವರ್ಷಗಳಾಯ್ತು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಎಲ್ಲಾ ಏನು ಡಿಸ್ಟಿಕ್ಗಳಲ್ಲೂ ಕೂಡ ಹುದ್ದೆಗಳು ಖಾಲಿ ಅದಾವ. ಆದ್ರ ಕಮಿಟ್ಮೆಂಟ್ ಆಗುವಂತಹ ಸಂದರ್ಭದಲ್ಲಿ ಸ್ವಲ್ಪ ಕೇರ್ಫುಲ್ ಇರ್ರಿ. ಏನಂತ ಹೇಳಿದ್ರ, ಈಗ ಫಾರ್ ಎಕ್ಸಾಂಪಲ್ ಧಾರವಾಡನ್ನ ತಗೊಳ್ಳೋಣ. ಧಾರವಾಡದಾಗ ಯಾವ್ದೋ ಒಂದು ಎಕ್ಸ್ ವೈ ಜೆಡ್ ಅನ್ನುವಂತಹ ಅನುದಾನಿತ ಶಾಲೆಯಲ್ಲಿ ಒಂದು ಇಂಗ್ಲಿಷ್ ಪೋಸ್ಟ್ ಖಾಲಿ ಐತೆ ಅಂತ ಅನ್ಕೋರಿ. ಸೊ ಅಲ್ಲಿ ನೀವು ಕಮಿಟ್ಮೆಂಟ್ ಹಾಕ್ ಹೋಗ್ಬೇಕಿದ್ರ ಮೊದಲು ನೀವು ತಿಳ್ಕೊಬೇಕಾಗಿದ್ದು ಲಾಸ್ಟ್ ತರಗತಿಯಲ್ಲಿ ಏನ್ ಡಿಸ್ಕಸ್ ಮಾಡಿದ್ವಲ್ಲ ಅದನ್ನ, ಅದರ ನಂತರದಲ್ಲಿ ಇನ್ನೂ ಒಂದಷ್ಟು ವಿಷಯಗಳನ್ನ ತಿಳ್ಕೊಬೇಕು. ಏನಂತ ಹೇಳಿದ್ರೆ, ಅಲ್ಲಿ ಯಾರಾದ್ರೂ ನಿಮ್ಗಿಂತ ಮುಂಚೆ ಹೋಗಿ ವರ್ಕ್ ಮಾಡ್ತಾ ಇದ್ದಾರಾ ಅಂತ ಹೇಳಿ ತಿಳ್ಕೊರಿ. ಹಂಗೇನಾರ ವರ್ಕ್ ಮಾಡಾಕತ್ತಿದ್ರು ಅಂದ್ರ ಅವರನ್ನ ಅವರು ಆ ಮ್ಯಾನೇಜ್ಮೆಂಟ್ ಅವರನ್ನ ತಗೊಳ್ಳುವಂತಹ ಸಾಧ್ಯತೆ ಹೆಚ್ಚಿರ್ತತಿ. ಸೊ ಅದಕ್ಕೋಸ್ಕರ ಅಂತಹ ಅಂಶವನ್ನ ಮೊದಲ ತಿಳ್ಕೊರಿ. ಯಾರು ವರ್ಕ್ ಮಾಡಾಕತ್ತಿಲ್ಲ ಅಂತ ಹೇಳಿದ್ರ ಈಸಿಯಾಗಿ ಕಮಿಟ್ಮೆಂಟ್ ಆಗ್ಬೋದು. ಅಲ್ಲಿ ಯಾರು ವರ್ಕ್ ಮಾಡಾಕತ್ತಾರ ಅಂತ ಹೇಳಿದ್ರ ಸ್ವಲ್ಪ ಡಿಫಿಕಲ್ಟ್ ಆಗತಿ. ಯಾಕಂದ್ರ ಅವರು ಕೆಲಸ ಮಾಡ್ತಿರ್ತಾರೆ ಎಷ್ಟೋ ವರ್ಷಗಳಿಂದ. ಅಂತ ಸಂದರ್ಭದಲ್ಲಿ ಮ್ಯಾನೇಜ್ಮೆಂಟ್ ಅವ್ರನ್ನು ಬಿಟ್ಕೊಡಕ್ ತಯಾರಿರಂಗಿಲ್ಲ, ನಿಮ್ಮನ್ನು ರೊಕ್ಕ ಪಡೆದುಕೊಳ್ಳುವ ಒಂದು ಆಸೆಗೋಸ್ಕರ ನಿಮ್ಮನ್ನು ಬಿಟ್ಕೊಡಕ್ ತಯಾರಿರಂಗಿಲ್ಲ. ಹಿಂಗಾಗಿ ಇಬ್ಬರಲ್ಲಿ ಹೆವಿ ಕಾಂಪಿಟೇಷನ್ ಬೆಳೆಯುವಂತ ಸಾಧ್ಯತೆ ಇರ್ತೈತಿ. ರೊಕ್ಕದಾಗ ಒಂಥರ ಬಿಡ್ಡಿ ಬಿಡ್ಡಿಂಗ್ ಕುಂತಂಗ ಆಗತ್ರಿ. ಸೊ ಅದಕ್ಕೋಸ್ಕರನ ಹೇಳ್ತಾ ಇರೋದು, ಸ್ವಲ್ಪ ಹಂಗೇನಾರ ಇದ್ರ ಯಾರಾರ ಇದ್ರ ಹಿಂದೆ ಸರ್ಕೊಂಡ್ಬಿಡ್ರಿ, ಅವ್ರಿಗೆ ಅವಕಾಶ ಕೊಡ್ರಿ. ಇನ್ನ ಎರಡನೇದೇನು ಅಂತ ಹೇಳಿದ್ರ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಹುದ್ದೆಗಳು ಖಾಲಿ ಅದಾವು. ಅದನ್ನ ನೀವು ಬಿ ಆಫೀಸ್ಗೆ ಆದ್ರೂ ಹೋಗ್ಬೇಕು ಅಥವಾ ಡಿ ಡಿ ಪಿ ಆಫೀಸ್ಗೆ ಆದ್ರೂ ಹೋಗ್ಬೇಕು. ಹೋಗಿ ಆ ಎಲ್ಲೆಲ್ಲಿ ಯಾವ್ಯಾವ ಎರಡೆರಡು ಸ್ಕೂಲ್ ಅದಾವು, ಆ ಸ್ಕೂಲ್ನಾಗ ಯಾವ್ಯಾವ ಹುದ್ದೆಗಳು ಖಾಲಿ ಅದಾವ ಅನ್ನೋದನ್ನ ಲಿಸ್ಟ್ ಸಿಗ್ತತಿ. ಆ ಲಿಸ್ಟ್ ಅನ್ನ ನೀವು ಪಡ್ಕೊಂಡು ಆ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ ನಿಮ್ ಮುಂದಿನ ಮಾತುಕತೆಯನ್ನ ಮಾಡ್ಕೋಬಹುದು. ಇನ್ನು ನನ್ನ ಕೇಳಿದ್ರ ನಿಮಗೆ ಎಲ್ಲಾರ ಗೊತ್ತಿದ್ರೆ ಹೇಳ್ರಿ ಅಂತ ಎಷ್ಟೋ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ನನಗೆ ಗೊತ್ತಿರುವಂಗ ಒಂದಷ್ಟು ಪರ್ಟಿಕ್ಯುಲರ್ ಆದಂತಹ ಡಿಸ್ಟಿಕ್ಗಳಲ್ಲಿ ಒಂದಷ್ಟು ಪರ್ಟಿಕ್ಯುಲರ್ ಆದ ಆ ಇರ್ತಕ್ಕಂತಹ ಸ್ಕೂಲ್ಗಳಲ್ಲಿ ಹುದ್ದೆಗಳು ಖಾಲಿ ಇರೋ ಮಾಹಿತಿ ನನಗೆ ಗೊತ್ತೈತಿ. ಅದನ್ನ ಅದನ್ನ ಈಗ ಹಿಂಗ್ ಹೇಳ್ಬಿಟ್ಟೆ ಅಂತ ಹೇಳಿದ್ರ ಅದನ್ನ ನನಗೆ ತಡ್ಕೊಳಕ್ ಆಗಲಾರ್ದಷ್ಟು ಟಾರ್ಚರ್ ಅನಿಸ್ತತಿ. ಸೊ ಹಿಂಗಾಗಿ ಒಂದು ಸಮಯ ಬರ್ಲಿ, ಆ ಸಮಯ ಬಂದಾಗ ಯಾರ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರ ಅನುದಾನಿತ ಶಾಲೆಗೆ ಸೇರ್ಕೋಬೇಕು ಅಂತ ಹೇಳಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರ ಅಂತವ್ರು ನನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಅಂತ ಸ್ಕೂಲ್ಗಳಿಗೆ ನಿಮ್ಮನ್ನ ಕಳಿಸ್ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ನಾ ಮಾಡ್ತೇನೆ. ಆದ್ರ ರೊಕ್ಕದ ವಿಷಯ ಅಥವಾ ಯಾವುದೇ ಬೇರೆ ಎಲ್ಲಾ ವಿಷಯಗಳನ್ನ ನೀವ ನೀವ ಕುಂತು ಬಗೆಹರಿಸ್ಕೋಬೇಕು. ಇಂಥ ಶಾಲೆ ಐತಂತ ಹೇಳ್ಬೋದು ಅಷ್ಟ ನಾನು ವಿನಃ ನಿಮ್ ಜೊತೆಗೆ ಬಂದು ಅದನ್ನೆಲ್ಲ ವ್ಯವಹಾರ ಮಾಡಿ ಕೊಡಾಕ ಸಾಧ್ಯನೇ ಇಲ್ಲ. ಅಲ್ಲಿ ಏನ ಮ್ಯಾನೇಜ್ಮೆಂಟ್ ಕೂಡ ಮಾತಾಡ್ಬೇಕಿದ್ರು, ಏನ ರೊಕ್ಕದ ಕಮಿಟ್ಮೆಂಟ್ ಆಗ್ಬೇಕಿದ್ರು ಕೂಡ ನೀವೇ ಜವಾಬ್ದಾರರಾಗಿರ್ತೀರಿ. ಬಟ್ ನಾ ಈಗ ಯಾವ್ಯಾವ ಸ್ಕೂಲ್ ಅಂತ ಹೇಳಂಗಿಲ್ಲ, ಒಂದಷ್ಟು ಟೈಮ್ ತಗೊಂತಾನಿ. ಆ ಟೈಮ್ ತಗೊಂಡಾಗ ಹೇಳೇ ಹೇಳ್ತೇನೆ ಖಂಡಿತ. ಯಾರಿಗಾದ್ರೂ ಹಂಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನ ಮೀಸಲಾತಿ ಯಾವ ರೀತಿ ಅನ್ವಯವಾಗುತ್ತದೆ ಅಂತ ಕೇಳಿದ್ರ, ಮೀಸಲಾತಿ ಒಂದ್ ಎಕ್ಸಾಂಪಲ್ ಕೊಟ್ಟ ಹೇಳ್ಬಿಡ್ತೇನೆ ನಿಮಗ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡ್ರಿ. ಯಾಕಂತ ಹೇಳಿದ್ರ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರ ಮಾಹಿತಿ ಸ್ಕಿಪ್ ಆಗಿ ಹೋಗತಿ. ಮಾಹಿತಿ ಸ್ಕಿಪ್ ಆತು ಅಂತ ಹೇಳಿದ್ರ ನಾಳೆ ಕಮಿಟ್ಮೆಂಟ್ ಆಗುವಂತ ಸಂದರ್ಭದೊಳಗ ಲಕ್ಷ ಲಕ್ಷ ಗಟ್ಟಲೆ ದುಡ್ಡು ಕಳ್ಕೊಳ್ಳುವಂತಹ ಸಾಧ್ಯತೆಯೂ ಕೂಡ ಇರ್ತತಿ. ಅದಕ್ಕೋಸ್ಕರ ವಿಡಿಯೋ ಪೂರ್ತಿ ನೋಡ್ರಿ. ಹಂಗ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಮಾಡಿದ್ರಿ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ರಿ. ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾ ಇರ್ತಾವು. ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ವಿಡಿಯೋ ಶೇರ್ ಮಾಡ್ರಿ. ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಎಲ್ಲಾ ಕಡೆನೂ ಶೇರ್ ಮಾಡ್ರಿ. ಯಾಕಂತ ಹೇಳಿದ್ರೆ ಇದು ಒಬ್ಬ ಅಭ್ಯರ್ಥಿಯ ಜೀವನದ ಭವಿಷ್ಯ ಅಥವಾ ಒಂದು ಪೂರ್ತಿ ಆ ಫ್ಯಾಮಿಲಿಯ ಭವಿಷ್ಯವನ್ನ ರೂಪಿಸುವಂತಹ ಮಾಹಿತಿ ಆಗಿರ್ತತಿ. ಎಲ್ಲೋ ಒಂದ್ ಕಡೆ ತಪ್ಪಾದ್ರೂ ಕೂಡ ಎಷ್ಟೋ ಅಮೌಂಟ್ ಅನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆ ಇರೋದ್ರಿಂದ ದಯವಿಟ್ಟು ಎಲ್ಲಾ ಅಭ್ಯರ್ಥಿಗಳಿಗೆ ವಿಡಿಯೋನ ಶೇರ್ ಮಾಡ್ರಿ, ಯಾರು ಕೂಡ ಸ್ಕಿಪ್ ಮಾಡ್ದನ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಇನ್ನು ಮೀಸಲಾತಿ ಯಾವ ರೀತಿ ಅನ್ವಯಿಸ್ತತಿ ಅಂತ ಹೇಳಿದ್ರೆ ಒಂದ್ ಎಕ್ಸಾಂಪಲ್ ತಗೊಂತಾನ. ಈಗ ಒಂದು ಎಕ್ಸ್ ವೈ ಜೆಡ್ ಅನ್ನುವಂತಹ ಅನುದಾನಿತ ಶಾಲೆ ಐತಿ, ಅಲ್ಲೇ ಒಂದ ಪೋಸ್ಟ್ ಖಾಲಿ ಐತಿ. ಆರು ಸಬ್ಜೆಕ್ಟ್ ಅಂತ ಅನ್ಕೊಳ್ಳೋನು, ಕನ್ನಡ, ಹಿಂದಿ, ಇಂಗ್ಲಿಷ್, ಏನು ವಿಜ್ಞಾನ, ಗಣಿತ ಮತ್ತು ಸಮಾಜ. ಈ ಆರು ಸಬ್ಜೆಕ್ಟ್ ಅಲ್ಲಿ ಯಾವ್ದಾದ್ರು ಒಂದೇ ಒಂದು ಹುದ್ದೆ ಖಾಲಿ ಐತೆ ಅಂತ ಹೇಳಿದ್ರ, ಇಂಗ್ಲಿಷ್ ಖಾಲಿ ಐತೆ ಅಂತ ಅನ್ಕೋರಿ. ಇಂಗ್ಲಿಷ್ ಹುದ್ದೆ ಖಾಲಿ ಐತೆ ಅಂತ ಅಂದ್ರ ಅಲ್ಲೇ ಕಮಿಟ್ಮೆಂಟ್ ಹಾಕ್ ಹೋಗುವಂತ ಸಂದರ್ಭದೊಳಗ ಮೊದಲ ನೆನಪಿಟ್ಟುಕೋರಿ, ಈಗ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಅದಕ್ಕೋಸ್ಕರ ಯಾವುದೇ ರೀತಿಯಾದಂತಹ ವರದಿ ಬಂದ್ರೂ ಕೂಡ ಅಲ್ಲಿ ಆ ಸ್ಕೂಲಿಗೆ ಒಳ ಮೀಸಲಾತಿಗೆ ಎಷ್ಟು ಪರ್ಸೆಂಟ್ ಕೊಡ್ಬೇಕು, ಇಷ್ಟು ಪರ್ಸೆಂಟ್ ಕೊಡ್ಬೇಕು, ಅದು ಸೆಕೆಂಡ್ರಿ. ಬಟ್ ಒಂದ ಒಂದು ಹುದ್ದೆ ಖಾಲಿ ಇತ್ತಂದ್ರ ಆ ಹುದ್ದೆ ಎಸ್ ಸಿ ಕೆಟಗರಿಗೆನೆ ಬರ್ತತಿ. ಇದನ್ನ ಮೈಂಡ್ ಅನ್ಯಾಗ ಫಿಕ್ಸ್ ಇಟ್ಕೋರಿ. ಆಸ್ ಪರ್ ಹೊಸ ರೋಸ್ಟರ್ ಪ್ರಕಾರ, ಹೊಸ ಬಿಂದುವಿನ ಪ್ರಕಾರ, ಹೊಸ ಸೂಚ್ಯಾಂಕದ ಪ್ರಕಾರ ಈಗ ಆ ಒಂದ ಒಂದು ಪೋಸ್ಟ್ ಇರ್ತಕ್ಕಂತಹ ಶಾಲೆಗೆ ಕಡ್ಡಾಯವಾಗಿ ಯಾವ ಕೆಟಗರಿ ತುಂಬಿಕೊಡ್ರಿ ಅಂತ ಹೇಳ್ತಾರ, ಎಸ್ ಸಿ ಕೆಟಗರಿಯವರನ್ನ ತುಂಬ್ಕೋರಿ ಅಂತ ಹೇಳ್ತಾರ. ಅದಕ್ಕೋಸ್ಕರ ಜನರಲ್ ಕೆಟಗರಿ ಅವರು, ಥರ್ಡ್ ಬಿ ಅವರು, ಟು ಎದವರು, two B, three A, three B ಏನ್ ಇರ್ತೀರಿ, ಇಂಥ ಅಭ್ಯರ್ಥಿಗಳು ಅನುದಾನಿತ ಶಾಲೆಗೆ ಕಮಿಟ್ಮೆಂಟ್ ಹಾಕಿ ಹೋಗುವಾಗ ಹುದ್ದೆಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ನಾನು ಎಷ್ಟು ಹುದ್ದೆ ಖಾಲಿ ಅದಾವ ಅನ್ನೋದನ್ನ ವಿಚಾರ ಮಾಡ್ರಿ ಅಂತ ಹೇಳಿ. ಆದ್ರೆ ಇಷ್ಟು ಇನ್ ಡೀಟೇಲ್ ಆಗಿ ಹೇಳಿರ್ಲಿಲ್ಲ. ಯಾಕಂತ ಹೇಳಿ, ಯಾಕಂದ್ರ ಒಂದ ಒಂದು ಹುದ್ದೆ ಇತ್ತು ಅಂದ್ರ ಅದು ಎಸ್ ಸಿ ಕೆಟಗರಿಗೆನೆ ಬರ್ತತಿ. ಇನ್ ಕೇಸ್ ಎರಡು ಹುದ್ದೆಗಳು ಖಾಲಿ ಇದ್ವು ಅಂದ್ರ ಒಂದ್ ಎಸ್ ಸಿ ಕೆಟಗರಿಗೆ ಬಂದ್ರ ಒಂದ್ ಜಿ ಎಂ ಕೆಟಗರಿಗೆ ಬರ್ತತಿ. ಅಂತ ಸಂದರ್ಭದಲ್ಲಿ ನೀವು ಆ ಹುದ್ದೆಗೆ ಕಮಿಟ್ಮೆಂಟ್ ಆಗ್ಬೋದು. ಯಾರೆಲ್ಲ ಎಸ್ ಸಿ ಕೆಟಗರಿಯಿಂದ ಹೊರತುಪಡಿಸಿದ್ದೀರಿ ಅಂತ ಅಭ್ಯರ್ಥಿಗಳಿಗೆ ಹೇಳತ್ತಾನೆ. ಇನ್ನು ಇಲ್ಲ ಸರ್, ನಾ ಎಸ್ ಸಿ ನಂದು ಕಾಸ್ಟ್ ಎಸ್ ಸಿ ದೊಳಗ ಬರ್ತತಿ, ನಾ ಕಮಿಟ್ಮೆಂಟ್ ಆಗ್ಬೋದಾ ಅಂತ ಕೇಳಿದ್ರ, ಒಳ ಮೀಸಲಾತಿ ಜಾರಿಗೆ ಬರ್ತಾ ಇರೋದ್ರಿಂದ ಎಸ್ ಸಿ ಒಳಗ ಲೆಫ್ಟ್ ಟು ರೈಟ್ ಅಂತ ಹೇಳಿ ಬರ್ತಾವ, ಮತ್ತ ಎಡ ಬಲ, ಎಡಪಂಥಿ ಬಲಪಂಥಿ ಅಂತ ಹೇಳಿ ಬರ್ತಾವ ಎಸ್ ಸಿ ಕೆಟಗರಿ ಒಳಗ. ಸೊ ಅದು ಇಲ್ಲಿ ಇರ್ತಕ್ಕಂಥ ಒಂದ ಹುದ್ದೆ ಎಸ್ ಸಿ ಕೆಟಗರಿ ಅವ್ರಿಗೆ ಎಡಪಂಥಿಗೆ ಬರ್ತೈತೋ ಬಲಪಂಥಿಗೆ ಬರ್ತೈತೋ ಗೊತ್ತಿಲ್ಲ. ಸೊ ಹಂಗಿದ್ದಾಗ ನಂದು ಇಷ್ಟ ಒಂದ ವಾದ ಏನಂತ ಹೇಳಿದ್ರ, ಒಂದ ಒಂದು ಪೋಸ್ಟ್ ಇತ್ತು ಅಂದ್ರ ಕಮಿಟ್ಮೆಂಟ್ ಆಗುವಂತ ಸಂದರ್ಭದೊಳಗ ಬಹಳ ಬಹಳ ಕೇರ್ಫುಲ್ ಆಗಿ ಅದರ ಮಾಹಿತಿಯನ್ನ ಕಲೆಕ್ಟ್ ಮಾಡ್ರಿ. ಡಿ ಡಿ ಪಿ ಆಫೀಸಿಗೆ ಹೋಗಿ ಮಾಹಿತಿ ಕಲೆಕ್ಟ್ ಮಾಡ್ರಿ, ಬಿ ಆಫೀಸ್ ಒಳಗೆ ಮಾಹಿತಿ ಕಲೆಕ್ಟ್ ಮಾಡ್ರಿ, ಸ್ಕೂಲ್ ಒಳಗೆ ಹೆಡ್ ಮಾಸ್ಟರ್ನ ಹಿಡ್ಕೊಂಡು ಮಾಹಿತಿ ಕಲೆಕ್ಟ್ ಮಾಡ್ಕೊರಿ. ಎಲ್ಲಾ ರೀತಿಯಾದಂತಹ ಎಲ್ಲಾ ಸೋರ್ಸ್ಗಳಿಂದಲೂ ಕೂಡ ಆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಕಮಿಟ್ಮೆಂಟ್ ಆಗ್ರಿ. ನಾ ಎಸ್ ಸಿ ಇದ್ರು ಕೂಡ ಎಡಪಂಥಿಗೆ ಬರ್ತೈತೋ ಬಲಪಂಥಿಗೆ ಬರ್ತೈತೋ ಗೊತ್ತಿಲ್ಲ. ನಾಳೆ ಒಳ ಮೀಸಲಾತಿ ಜಾರಿಗೆ ಬಂತು ಅಂದ್ರೆ ನೀವು ಎಡಪಂಥಿಯವ್ರು ಇರ್ತೀರಿ, ಅದು ಬಲಪಂಥಿಗೆ ಮೀಸಲಾತಿ ಬಂತು ಅಂತ ಹೇಳಿದ್ರೆ ನಿಮ್ಮನ್ನ ಕೈ ಬಿಡ್ತಾರ. ಅವಾಗ ಆ ಬಲಪಂಥಿಗೆ ಸಂಬಂಧಪಟ್ಟಂತಹ ಕ್ಯಾಂಡಿಡೇಟ್ ನ ಆಯ್ಕೆ ಮಾಡ್ತಾರ. ಅಥವಾ ನೀವು ಬಲಪಂಥಿ ಇದ್ರಿ ಅಂದ್ರೆ ಅದೇ ಬರೋ ಪೋಸ್ಟ್ ಎಡಪಂಥಿಯವ್ರಿಗೆ ಬಂತು ಅಂತ ಹೇಳಿದ್ರೆ ಎಸ್ ಸಿ ಕೆಟಗರಿ ಇದ್ರು ಕೂಡ ನಿಮ್ಮನ್ನ ಕೈ ಬಿಡ್ತಾರ. ಎಸ್ ಸಿ ಒಳಗ ಮತ್ತೆ ಎಡಪಂಥಿಗೆ ಯಾರು ಬರ್ತಾರ ಅಂತವ್ರನ್ನ ಆಯ್ಕೆ ಮಾಡ್ತಾರ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಸ್ವಲ್ಪ ಗಮನ ಇರ್ಲಿ. ಮೀಸಲಾತಿ ಯಾವ ರೀತಿ ಅನ್ವಯಿಸ್ತತೆ ಅಂತ ಹೇಳಿದ್ರೆ ಈಗೇನ್ ನಾ ಎಕ್ಸ್ಪ್ಲೇನ್ ಮಾಡತ್ತನಲ್ಲ, ಇದೇ ರೀತಿ ಅನ್ವಯಿಸ್ತತಿ. ಒಂದಕ್ಕಿಂತ ಮೂರು ಎರಡು ಮೂರು ನಾಲ್ಕು ಈ ತರ ಪೋಸ್ಟ್ ಖಾಲಿ ಇದ್ವು ಅಂದ್ರೆ ತೊಂದರೆ ಇಲ್ಲ. ಒಂದ್ ಎಸ್ ಸಿ, ಒಂದ್ ಜಿ ಎಂ, ಒಂದ್ ಎಸ್ ಟಿ ಮತ್ ಹಿಂಗ ಬೇರೆ ಬೇರೆ ಕೆಟಗರಿ ವೈಸ್ ಬರ್ತಾವ ಪೋಸ್ಟ್ಗಳು. ಸೊ ಅಂತ ಸಂದರ್ಭದಲ್ಲಿ ತೊಂದರೆ ಬರಂಗಿಲ್ಲ. ಎಲ್ಲಿ ಒಂದ ಒಂದು ಪೋಸ್ಟ್ ಇರ್ತೈತಿ ಅಲ್ಲಿ ಮಾತ್ರ ಬಹಳ ಕೇರ್ಫುಲ್ ಆಗಿ ಇರ್ರಿ. ಎರಡು ಪೋಸ್ಟ್ ಇತ್ತಂದ್ರ ಒಂದ್ ಎಸ್ ಸಿ ಬರ್ತೈತಿ, ಒಂದ್ ಜಿ ಎಂ ಬರ್ತೈತಿ. ಜಿ ಎಂ ಬರೋ ಪೋಸ್ಟ್ ನ ಈಸಿಯಾಗಿ ನೀವು ಟ್ಯಾಕಲ್ ಮಾಡ್ಬೋದು. ಇನ್ನ ಅಮೌಂಟ್ ಎಷ್ಟು ಕೊಡಬೇಕು ಸರ್ ಅಂತ ಹೇಳಿ ಕಮೆಂಟ್ಗಳನ್ನ ಹಾಕ್ತಾ ಇದ್ರಿ. ಸರ್ ನಾನು ಇಷ್ಟ ಕೊಡ್ಬೇಕು ಅಷ್ಟ ಕೊಡ್ಬೇಕು ಅಂತ ಹೇಳಾಕ ನನಗೆ ಯಾವುದೇ ರೀತಿಯಾದಂತ ರೈಟ್ಸ್ ಇಲ್ಲ. ಆಮೇಲೆ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಇರ್ತೈತಿ. ನಾನು ನಿಮಗ I I'm I am damn sure ಏನಂತ ಹೇಳಿದ್ರೆ, ಒಂದಷ್ಟು ಮ್ಯಾನೇಜ್ಮೆಂಟ್ಗಳು ಒಂದ್ ರೂಪಾಯಿನೂ ಕೂಡ ದುಡ್ಡು ತಗೊಳ್ದನ ಕ್ಯಾಂಡಿಡೇಟ್ಗಳನ್ನ ತುಂಬಿಕೊಳ್ತಾವು. ಈ ಮಂಗಳೂರು, ಉಡುಪಿ ಮತ್ತು ಯಾವ್ದು ಇನ್ನೊಂದು ಯಾವ್ದ್ರಿ, ಕಾರವಾರ ಅಂದ್ರೆ ಉತ್ತರ ಕನ್ನಡ. ಈ ಉತ್ತರ ಕನ್ನಡ, ಮಂಗಳೂರು, ಉಡುಪಿ ಈ ಡಿಸ್ಟಿಕ್ಗಳಲ್ಲಿ ಮೋಸ್ಟ್ ಆಫ್ the managements ಏನದಾವಲ್ಲ ಅವು ಯಾವುದೇ ರೀತಿಯಾದಂತಹ ದುಡ್ಡಿಗೆ ಬೆಲೆ ಕೊಡುವುದಿಲ್ಲ. ಅಲ್ಲಿ ನೋಡುದೇನಂದ್ರ ಅವ್ರು ನಿಮ್ಮ ಪರ್ಸೆಂಟೇಜ್ ಅನ್ನ ನೋಡ್ತಾರ, ಅದ್ರ ಜೊತೆ ಜೊತೆಗೆ ನಿಮ್ಮ ಇಂಟರ್ವ್ಯೂ ಪ್ಲಸ್ ಡೆಮೋ ಕ್ಲಾಸ್, ಇವು ಮೂರದ್ರೊಳಗು ನೀವು ಹೈ ಕ್ಲಾಸ್ ಒಳಗೆ ಇದ್ರಿ ಅಂತ ಹೇಳಿದ್ರ ನಿಮ್ಮನ್ನ ಪಕ್ಕ ಅವ್ರು ಏನ್ ಮಾಡ್ತಾರ, ಆಯ್ಕೆ ಮಾಡ್ಕೊಂತಾರ. ದುಡ್ಡನ್ನ ಖರ್ಚು ಮಾಡೋ ಅವಶ್ಯಕತೆ ಬರುದಿಲ್ಲ. ಸ್ವಲ್ಪ ಟೇಬಲ್ ಟು ಟೇಬಲ್ ನಿಮ್ದು ಏನ್ ಓಡಾಡ್ತತಲ್ಲ ಫೈಲ್, ಅಂತ ಸಂದರ್ಭದಲ್ಲಿ ಮಾತ್ರ ಒಂದಷ್ಟು ರೊಕ್ಕ ಖರ್ಚು ಮಾಡ್ಬೇಕಾಗತಿ. ಅದನ್ನ ಬಿಟ್ರೆ ಮ್ಯಾನೇಜ್ಮೆಂಟ್ಗೆ ಅಂತ ಹೇಳಿ ಲಕ್ಷ ಲಕ್ಷ ಗಟ್ಟಲೆ ದುಡ್ಡನ್ನ ತಗೊಳಂಗಿಲ್ಲ ಅವರು. ಸೊ ಅಂತಹ ಒಂದಷ್ಟು ಮ್ಯಾನೇಜ್ಮೆಂಟ್ಗಳು ಅದಾವ. ಅದನ್ನ ಹೊರತುಪಡಿಸಿ ಇನ್ನೂ ಒಂದಷ್ಟು ಮ್ಯಾನೇಜ್ಮೆಂಟ್ಗಳು ಅದಾವ. ನಲವತ್ತು ಲಕ್ಷ ನಲವತ್ತೈದು ಲಕ್ಷದವರೆಗೂ ಕೂಡ ಅಮೌಂಟ್ ಅನ್ನ ತೆಗೆದುಕೊಳ್ಳುವಂತಹ ಮ್ಯಾನೇಜ್ಮೆಂಟ್ಗಳು ಅದಾವು. ಸೊ ನಾ ಹೇಳ್ತಾ ಇರೋದಿಷ್ಟ, ಇದು ದುಡ್ಡನ್ನ ತೆಗೆದು ಪಡೆದುಕೊಳ್ಳುವಂತ ಸಂದರ್ಭ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಇರ್ತೈತಿ. ನೀವು ಎಂತಹ ಮ್ಯಾನೇಜ್ಮೆಂಟ್ ಕೂಡ ಕಮಿಟ್ಮೆಂಟ್ ಆಗ್ತಿರ್ತೀರಿ ಅನ್ನೋದು ಆ ಈ ದುಡ್ಡಿನ ವಿಷಯವನ್ನ ಡಿಸೈಡ್ ಮಾಡ್ತತಿ. ಸೊ ಅದಕ್ಕೋಸ್ಕರ ನಾನು ಇಷ್ಟ ಅಮೌಂಟ್ ಅಂತ ಹೇಳಕ್ಕಾಗಲ್ಲ. ನನ್ನ ಸಜೆಷನ್ ಇಷ್ಟ, ಮಂಗಳೂರು, ಉಡುಪಿ ಮತ್ತು ಈ ಉತ್ತರ ಕನ್ನಡ ಅಂದ್ರೆ ಕಾರವಾರ ಡಿಸ್ಟಿಕ್, ಈ ಡಿಸ್ಟಿಕ್ಗಳಲ್ಲಿ ಸಾಧ್ಯವಾದಷ್ಟು ಪೋಸ್ಟ್ಗಳನ್ನ ಪಡ್ಕೊಳಕ ಟ್ರೈ ಮಾಡ್ರಿ. ಅಲ್ಲೇ ಡೆಮೋ ಕ್ಲಾಸ್ ಚಲೋ ಕೊಡ್ರಿ, ಇಂಟರ್ವ್ಯೂ ಚಲೋ ಕೊಡ್ರಿ, ನಿಮ್ಮ ಪರ್ಸೆಂಟೇಜ್ ಚಲೋ ಇತ್ತು ಅಂತ ಹೇಳಿದ್ರೆ ಈಸಿಯಾಗಿ ಬಹಳ ಕಡಿಮೆ ಒಳಗ ಅಮೌಂಟ್ ಹೋಗಲ್ಲ ಅಂತ ಹೇಳಿದ್ರು ಕೂಡ ಈ ಕಡೆ ಖರ್ಚು ಮಾಡೋದಷ್ಟು ಅಮೌಂಟ್ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಕಡಿಮೆ ಒಳಗ ನೀವು ಸೆಲೆಕ್ಟ್ ಹಾಕಿರಿ. ಮತ್ತೆ ಈ ಕಡೆ ಧಾರವಾಡ, ನಮ್ಮ ಹಾವೇರಿ, ತಗ ದಾವಣಗೆರೆ ಈ ಕಡೆ ಎಲ್ಲ ಬಂದ್ರಿ ಹೆವಿ ಅಮೌಂಟ್ ಇರ್ತೈತಿ. ಆಮೇಲೆ ಸ್ಕೂಲ್ಗಳನ್ನ ತೋರಿಸುವಂತವ್ರಿಗೆ ಒಂದಷ್ಟು ಅಮೌಂಟ್ ಅನ್ನ ಕೊಡ್ಬೇಕಾದಂತ ಅನಿವಾರ್ಯತೆ ಇರ್ತೈತಿ. ಹಿಂಗೊಂದ್ ಸರ್ಕಲ್ ಇರ್ತೈತ್ರಿ ಅದು. ಅಂತವ್ರಿಗೆಲ್ಲ ಅಮೌಂಟ್ ಅನ್ನ ಕೊಟ್ಟು ಕಮಿಟ್ಮೆಂಟ್ ಆಗುವಂತ ಸಾಧ್ಯತೆ ಇರ್ತೈತಿ. ಅಲ್ಲೇ ನಿಮ್ಮ ರೊಕ್ಕ ಹೆಚ್ಚಿಗೆ ಹೋಗತಿ. ಅದಕ್ಕೋಸ್ಕರನ ಆ ಭಾಗದಲ್ಲಿ ಅಂದ್ರೆ ಈಗೇನ ಮೂರು ಡಿಸ್ಟಿಕ್ ಏನಿಲ್ಲ ಆ ಭಾಗದಲ್ಲಿ ಸ್ಕೂಲ್ಗಳನ್ನ ನೋಡ್ಕೋರಿ. ಇನ್ನ ಆಯ್ಕೆ ವಿಧಾನ ಯಾವ ರೀತಿ ಇರ್ತೈತಿ ಅಂತ ಕೇಳಿದ್ರ ಮೋಸ್ಟ್ ಇಂಪಾರ್ಟೆಂಟ್ ಇದು. ನಿಮ್ಮನ್ನ ಅಲ್ಲಿ ಆಯ್ಕೆ ಮಾಡ್ಕೋಬೇಕಾದ್ರ ಯಾವ ರೀತಿ ಆಯ್ಕೆ ಮಾಡ್ಕೊಂತಾರ ಅಂತ ಹೇಳಿದ್ರ, ಫಸ್ಟ್ ಆಫ್ ಆಲ್ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಈ ಒಂದ್ ಸ್ಕೂಲ್ ಐತಿ, ಆ ಸ್ಕೂಲ್ ಒಳಗ ಒಂದ್ ಹುದ್ದೆ ಖಾಲಿ ಐತಿ ಅಂತ ಹೇಳಿದ್ರೆ ಅಲ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ತೀರಿ. ಹಾಕಿದಾದ್ಮೇಲೆ ಟಾಪ್ ಟೆನ್ ಲಿಸ್ಟ್ ಅನ್ನ ತೆಗಿತಾರ. ಎಲ್ಲಾ ಬಂದಂತಹ ಅಪ್ಲಿಕೇಶನ್ ಗಳನ್ನ ಸಾರ್ಟ್ ಔಟ್ ಮಾಡ್ಕೊಂಡು ಟಾಪ್ ಟೆನ್ ಆದಂತಹ ಅಭ್ಯರ್ಥಿಗಳನ್ನ ಲಿಸ್ಟ್ ಮಾಡ್ತಾರ. ಆ ಟಾಪ್ ಟೆನ್ ಅಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ ಇಂಟರ್ವ್ಯೂ ಪ್ಲಸ್ ಡೆಮೋ ಕ್ಲಾಸ್ ಅನ್ನ ಕೊಡಕ್ ಹಚ್ತಾರ. ಇಂಟರ್ವ್ಯೂ ಮತ್ತು ಡೆಮೋ ಕ್ಲಾಸ್ ಎರಡೂ ಸೇರಿ ಹದಿನೈದು ಮಾರ್ಕ್ಸ್ ಅನ್ನ ಕೊಡ್ತಾರ. ಈ ಡೆಮೋ ಕ್ಲಾಸ್ ಒಳಗ ಮ್ಯಾನೇಜ್ಮೆಂಟ್ ದವರು ಕುಂತಿರ್ತಾರ ಅಬ್ಸರ್ವೇಷನ್ಗೆ. ಇನ್ನು ಡಿ ಡಿ ಪಿ ಆಫೀಸ್ ಇಂದ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅಂತ ಹೇಳಿ ಒಬ್ರು ಇರ್ತಾರ. ಈಗ ನೀವು ಎಸ್ ಎಸ್ ಡೆಮೋ ಕ್ಲಾಸ್ ಕೊಡತ್ತೀರಿ ಅಂತ ಅನ್ಕೋರಿ. ಸೊ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಇರ್ತಾರ. ಅಂತಹ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಕೂಡ ನಿಮ್ಮ ಡೆಮೋ ಕ್ಲಾಸ್ ಅನ್ನ ಅಬ್ಸರ್ವ್ ಮಾಡ್ತಿರ್ತಾರ. ಸೊ ಹಂಗಾಗಿ ಮ್ಯಾನೇಜ್ಮೆಂಟ್ ಮತ್ತು ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಕೂಡಿ ಹದಿನೈದು ಅಂಕಗಳನ್ನ ನಿಮ್ಮ ಡೆಮೋ ಕ್ಲಾಸಿಗೆ ಕೊಡ್ತಾರ. ಹತ್ತು ಜನದ ಡೆಮೋ ಕ್ಲಾಸ್ ತಗೊಂತಾರ, ಇಂಟರ್ವ್ಯೂ ತಗೊಂತಾರ. ಅಂತಹ ಪ್ರತಿ ಅಭ್ಯರ್ಥಿಗೂ ಕೂಡ ಹದಿನೈದು ಅಂಕಗಳನ್ನ ಕೊಡ್ತಾರ. ಸೊ ಇದ್ರೊಳಗ ನಿಮ್ಮ ಟಾಪ್ ಒನ್ ಅನ್ನ ಯಾವ ರೀತಿ ತೆಗಿತಾರ ಅಂತ ಹೇಳಿದ್ರೆ, ನಿಮ್ಮ ಬಿ ಎಡ್ ಅಲ್ಲಿ ಮತ್ತು ಡಿಗ್ರಿಯಲ್ಲಿ, ಅಂದ್ರೆ ಬಿ ಎ ಅಥವಾ ಬಿ ಕಾಮ್ ಅಥವಾ ಬೇರೆ ಬೇರೆ ಬಿ ಎಸ್ ಸಿ, ಸೊ ಈ ರೀತಿಯಾದಂತಹ ಪದವಿಯಲ್ಲಿ ನೀವು ಪಡೆದಂತಹ ಅಂಕಗಳು ಮತ್ತು ಬಿ ಎಡ್ ಅಲ್ಲಿ ಪಡೆದಿರ್ತಕ್ಕಂತಹ ಅಂಕಗಳನ್ನ ಕೂಡಿಸಿ ಎರಡರಿಂದ ಡಿವೈಡ್ ಮಾಡ್ತಾರ. ಅವಾಗ ಒಂದು ಪರ್ಸೆಂಟೇಜ್ ಬರ್ತೈತಿ. ಆ ಪರ್ಸೆಂಟೇಜ್ಗೆ ಹದಿನೈದು ಅಂಕಗಳನ್ನ ಆಡ್ ಮಾಡ್ತಾರ. ಆಡ್ ಮಾಡಿ ಒನ್ ನಂಬರಿಗೆ ಯಾರು ಬರ್ತಾರ ಅವರನ್ನ ಸೆಲೆಕ್ಟ್ ಮಾಡ್ತಾರ. ಇದು ಪ್ರಾಮಾಣಿಕತೆ, ಪ್ರಾಮಾಣಿಕವಾಗಿ ಆಯ್ಕೆ ಮಾಡುವಂತಹ ವಿಧಾನ. ಮಂಗಳೂರು, ಉಡುಪಿ ಮತ್ತು ಉತ್ತರ ಕನ್ನಡದಲ್ಲಿ ಹೆಚ್ಚಿನ ಮ್ಯಾನೇಜ್ಮೆಂಟ್ಗಳು ಫಾಲೋ ಅಪ್ ಮಾಡುವಂತದ್ದು ಇದೇ ರೂಲ್ಸ್ ಅನ್ನ. ಇಲ್ಲಿ ಬೇರೆ ಬೇರೆ ಮ್ಯಾನೇಜ್ಮೆಂಟ್ಗಳ ಬಗ್ಗೆ ಹೇಳಿ ನಾನು. ಸೊ ಅಲ್ಲಿ ಏನಾಕತಿ, ಟಾಪ್ ಟೆನ್ ತೆಗಿತಾರ. ಟಾಪ್ ಟೆನ್ ತೆಗೆದು ಇಂಟರ್ವ್ಯೂ, ಡೆಮೋ ಎಲ್ಲ ಮಾಡ್ತಾರ. ಮಾಡಿ ಅಡ್ವಾನ್ಸ್ ಆಗಿ ಯಾರು ಕಮಿಟ್ಮೆಂಟ್ ಆಗಿರ್ತೀರಿ ಅಂತ ಅಭ್ಯರ್ಥಿಗಳನ್ನ ಆ ಟಾಪ್ ಟೆನ್ ಒಳಗೆ ತಗೊಂಡ್ ಬಂದು ಅವ್ರನ್ನ ಸೆಲೆಕ್ಟ್ ಮಾಡುವಂತಹ ಸಾಧ್ಯತೆ ಇರ್ತತಿ. ನಾ ಇದ ಮ್ಯಾನೇಜ್ಮೆಂಟು ಅದ ಮ್ಯಾನೇಜ್ಮೆಂಟು ಅಂತ ಹೇಳಿ ಮಾತಾಡ್ತಾ ಇಲ್ಲ. ಇರ್ರೆಸ್ಪೆಕ್ಟಿವ್ ಆಫ್ ಮ್ಯಾನೇಜ್ಮೆಂಟ್, ಬೇಕಾದ ಮ್ಯಾನೇಜ್ಮೆಂಟ್ ಆಗಿದ್ರು ಕೂಡ ನಾನು ಪರ್ಟಿಕ್ಯುಲರ್ ಆಗಿ ಇದೇ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಅದ್ರ ಬಗ್ಗೆ ಗಮನ ಇರಲಿ. ಸೊ ಈ ರೀತಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂತಾರ. ಇನ್ನ ಶಾಲೆ ಮುಚ್ಚಿದ್ರ ಏನ್ ಆಕತಿ? ಇನ್ ಕೇಸ್ ನಮ್ದು ಎಲ್ಲಾ ಆಯ್ತು ಸರ್, ನಾವು ಕಮಿಟ್ಮೆಂಟು ಆದ್ವಿ, ನಂದು ಅಪ್ರೂವಲ್ ಆಯ್ತು, ನಾನು ಈಗ ಆಲ್ರೆಡಿ ಸ್ಯಾಲ್ರಿನೂ ತಗೊಳಕತ್ತಿದ್ನಿ, ಬಟ್ ಒಂದ್ ಎರಡು ವರ್ಷ ಬಿಟ್ಟು ಸ್ಟ್ರೆಂತ್ ಕಡಿಮೆ ಆಗಿದ್ದಕ್ಕೋಸ್ಕರ ಸ್ಕೂಲನ್ನ ಕ್ಲೋಸ್ ಮಾಡಿಬಿಟ್ರು, ಈಗ ನೆಕ್ಸ್ಟ್ ನಮ್ಮ ಪರಿಸ್ಥಿತಿ ಏನಕ್ಕ ಸರ್ ಅಂತ ಕೇಳಿದ್ರೆ, ಅಂತಹ ಅಪಾಯಿಂಟ್ ಆದಂತಹ ಆ ಆ ಶಾಲೆಯಲ್ಲಿ ಯಾವ ಶಾಲೆ ಮುಚ್ಚಿರ್ತತಿ ಆ ಶಾಲೆಯಲ್ಲಿ ಅಪಾಯಿಂಟ್ ಆಗಿರ್ತಕ್ಕಂತಹ ಏನು ಶಿಕ್ಷಕರನ್ನ ಹುದ್ದೆಯಿಂದ ಇಳಿಸುವುದಿಲ್ಲ. ಬೇರೆ ಬೇರೆ ಅಫಿಷಿಯಲ್ ವರ್ಕಿಗೆ ಅವರನ್ನ ತಗೊಂಡ್ ಬರ್ತಾರ, ಅಥವಾ ಬೇರೆ ಇನ್ನೊಂದು ಸ್ಕೂಲಿಗೆ ಸ್ಟ್ರೆಂತ್ ಹೆಚ್ಚಿಗೆ ಇದ್ದ ಸ್ಕೂಲಿಗೆ ಅವರನ್ನ ಅಲ್ಲೇ ಆ ಸ್ಕೂಲ್ಗಳಿಗೆ ಅವರನ್ನ ಅಪಾಯಿಂಟ್ ಮಾಡ್ತಾರ. ಆ ಹುದ್ದೆಯನ್ನ ಕಸ್ಕೊಳ್ಳೋದಿಲ್ಲ. ನಿಮ್ಮ ಹುದ್ದೆ ನಿಮ್ಗೆ ಪರ್ಮನೆಂಟ್ ಇರ್ತತಿ. ಅರವತ್ತು ವರ್ಷದವರೆಗೂ ಕೂಡ ನೀವು ಕೆಲಸ ಮಾಡ್ತಾನೆ ಇರ್ತೀರಿ, ಸ್ಯಾಲ್ರಿ ಬರ್ತಾನೆ ಇರ್ತತಿ, ಚಿಂತಿಲ್ಲ. ಬಟ್ ಏನಪ್ಪಾ ಅಂತ ಹೇಳಿದ್ರೆ, ಆ ಸ್ಕೂಲ್ ಬಿಟ್ಟು ಅಫಿಷಿಯಲ್ ಬೇರೆ ಬೇರೆ ಅಫಿಷಿಯಲ್ ವರ್ಕಿಗೆ ಹಚ್ತಾರ, ಅಥವಾ ಬೇರೆ ಶಾಲೆಗೆ ಯಾವ್ದಾದ್ರು ಶಾಲೆಗೆ ನಿಮ್ಮನ್ನ ಅಡಾಪ್ಟ್ ಮಾಡ್ತಾರ. ಸೊ ಈ ರೀತಿಯಾದಂತಹ ವ್ಯವಸ್ಥೆ ಇರ್ತತಿ. ಇನ್ನ ಇದು ಇದಿಷ್ಟು ಕೂಡ ನಿಮ್ಮ ಕಮೆಂಟ್ಗಳು ಮತ್ತು ನನಗೆ ಅನಿಸಿದ ಇನ್ನೂ ಹೆಚ್ಚಿನ ನಾಲೆಜ್ ಅನ್ನ ನಾನು ನಿಮ್ಗೆ ಕೊಟ್ಟಿರುವಂತದ್ದು. ಇದನ್ನು ಹೊರತುಪಡಿಸಿಯೂ ಕೂಡ ಇನ್ನೂ ಏನಾರ ಡೌಟ್ಸ್ಗಳಿದ್ರೆ, ಈಗ ನಾ ವಿಡಿಯೋ ಮಾಡಕ್ ಬರೋದಕ್ಕಿಂತ ಮುಂಚೆ ಒಂದು ಕಮೆಂಟ್ ಬಂದಿತ್ತು. ಅಂದ್ರೆ ಲಾಸ್ಟ್ ವಿಡಿಯೋ ಏನ್ ಮಾಡಿದ್ವಲ್ಲ ಅದೊಂದು ಕಮೆಂಟ್ ಬಂದಿತ್ತು. ಅದು ಕಮೆಂಟ್ ಅನ್ನ ಜಸ್ಟ್ ಹಂಗ ಹೇಳ್ತಾನೆ ನಾನು ನಿಮಗೆ. ಏನಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಅಪಾಯಿಂಟ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಆ ಒಬ್ಬ ಅಭ್ಯರ್ಥಿಯನ್ನ ಮ್ಯಾಥ್ಸ್ ಟೀಚರ್ ಅಂತ ಹೇಳಿ ಅಪಾಯಿಂಟ್ ಮಾಡ್ಕೊಂಡ್ರಂತ. ಮಾಡ್ಕೊಂಡು ಅವ್ರಿಗೆ ಸೈನ್ಸ್ ಪಾಠ ಮಾಡಕ್ ಹಚ್ಚಿದ್ರಂತ ಸ್ಕೂಲ್ ಒಳಗೆ. ಎಕ್ಸ್ ವೈ ಝೆಡ್ ಕಮೆಂಟ್ ಇದೆ. ಸೈನ್ಸ್ ಪಾಠ ಮಾಡಕ್ ಹಚ್ಚಿ ಆ ಪೂರ್ತಿಯಾಗಿ ಅವ್ರದ್ದು ರಿಟೈರ್ಮೆಂಟ್ ಆಗುವವರೆಗೂ ಸೈನ್ಸ್ ಪಾಠ ಮಾಡ್ಯಾರ ಅವ್ರು. ಈಗ ಅವ್ರದ್ದು ರಿಟೈರ್ಮೆಂಟು ಆಗೈತಿ. ಸೊ ರಿಟೈರ್ಮೆಂಟ್ ಆದ್ಮೇಲೆ ಒಂದು ಹುದ್ದೆ ಖಾಲಿ ಆತಲ್ಲ, ಸೊ ಖಾಲಿ ಆದಂತಹ ಹುದ್ದೆಯನ್ನ ಸೈನ್ಸ್ ಅಂತ ತೋರಿಸ್ತಾರೋ ಏನು ಮ್ಯಾಥ್ಸ್ ಅಂತ ತೋರಿಸ್ತಾರೋ? ಮ್ಯಾಥ್ಸ್ ಅಂತ ತೋರಿಸಿದ್ರೆ ಸಿ ಬಿ ಏನು ಪಿ ಸಿ ಎಂ ಕ್ಯಾಂಡಿಡೇಟ್ ಅನ್ನ ಆಯ್ಕೆ ಮಾಡ್ಕೋಬೇಕು. ಸೈನ್ಸ್ ಅಂತ ತೋರಿಸಿದ್ರೆ ಸಿ ಬಿ ಜೆಡ್ ಕ್ಯಾಂಡಿಡೇಟ್ ನ ಆಯ್ಕೆ ಮಾಡ್ಕೋಬೇಕು. ಸೊ ಅದಕ್ಕೆ ಈಗ ಅವ್ರು ಎಂತ ಪೋಸ್ಟ್ ಖಾಲಿ ಐತೆ ಅಂತ ತೋರಿಸ್ತಾರ ಸರ್ ಅಂತ ಹೇಳಿ ನನಗೆ ಕಮೆಂಟ್ ಹಾಕಿದ್ರು. ಇದಕ್ಕೆ ನಾವು ಉತ್ತರ ಇಲ್ಲೇ ಡೈರೆಕ್ಟ್ ಆಗಿ ಕೊಟ್ಬಿಡ್ತೇನೆ. ಏನಂತ ಹೇಳಿದ್ರೆ, ಅವರು ಎಂತ ಪೋಸ್ಟ್ ಖಾಲಿ ಐತೆ ಅಂತ ಹೇಳಿ ನಿಮ್ಮ ಸ್ಕೂಲಿನ ಹೆಡ್ ಮಾಸ್ಟರ್ ಯಾರಾದ್ರೂ ಇನ್ಸ್ಪೆಕ್ಷನ್ ಬಂದಾಗ ಅಥವಾ ಬಿ ಆಫೀಸ್ಗೆ ಅಥವಾ ಡಿ ಡಿ ಪಿ ಆಫೀಸ್ಗೆ ಇಂಥ ಹುದ್ದೆ ಖಾಲಿ ಐತೆ ಅಂತ ಹೇಳಿ ಒಂದು ವರದಿ ಕೊಡ್ಬೇಕಾಗಿರ್ತೈತಿ. ಅಂತ ಸಂದರ್ಭದೊಳಗ ಆ ಹೆಡ್ ಮಾಸ್ಟರು ಅದನ್ನ ಮ್ಯಾಥ್ಸ್ ಖಾಲಿ ಐತೆ ಅಂತ ಕೊಟ್ಟಿರ್ತಾರೋ ಕೊಟ್ಟಾರೋ ಅಥವಾ ಸೈನ್ಸ್ ಪೋಸ್ಟ್ ಖಾಲಿ ಐತೆ ಅಂತ ಹೇಳಿ ಕೊಟ್ಟಾರೋ, ಇದನ್ನ ತಿಳ್ಕೊರಿ. ಇದನ್ನ ತಿಳ್ಕೊಂಡ್ರಿ ಅಂದ್ರ ಅದ ಆಧಾರದ ಮೇಲೆ ನೆಕ್ಸ್ಟ್ ಪೋಸ್ಟ್ ವೇಕೆಂಟ್ ಅಂತ ಹೇಳಿ ನಿಮ್ಮ ಸ್ಕೂಲಿಗೆ ಕೊಡ್ತಾರ. ನಿಮ್ಮ ಹೆಡ್ ಮಾಸ್ಟರ್ ಮ್ಯಾಥ್ಸ್ ಖಾಲಿ ಐತೆ ಅಂತ ತೋರಿಸಿದ್ರ ಮ್ಯಾಥ್ಸ್ ಪೋಸ್ಟ್ ತುಂಬ್ಕೋಬೇಕು ಈಗ ಅವ್ರು. ನೆಕ್ಸ್ಟ್ ನಿಮ್ಮ ಹೆಡ್ ಮಾಸ್ಟರ್ ಸೈನ್ಸ್ ಪೋಸ್ಟ್ ಖಾಲಿ ಐತೆ ಅಂತ ಕಳ್ಸಿದ್ರಂದ್ರ ಸೈನ್ಸ್ ಪೋಸ್ಟ್ ತುಂಬ್ಕೋಬೇಕು. ಸೊ ಹಿಂಗಿರ್ತತಿ. ಅದಕ್ಕೋಸ್ಕರ ಆ ಹೆಡ್ ಮಾಸ್ಟರ್ನ ನೀವು ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಯಾವ ಪೋಸ್ಟ್ ಅನ್ನ ವೇಕೆಂಟ್ ಐತೆ ಅಂತ ಹೇಳಿ ತೋರ್ಸ್ಯಾರ ಅನ್ನೋದನ್ನ ತಿಳ್ಕೊರಿ. ಅಂದಾಗ ಮಾತ್ರ ನೀವು ಕಮಿಟ್ಮೆಂಟ್ ಆಗಕ್ಕ ಸುಲಭ ಆಕತಿ. ಸೊ ಇನ್ನೊಂದು ವಿಷಯ ಅದೇನಂತ ಹೇಳಿದ್ರೆ, some of the viewers are not able to understand the Kannada language because they came from English medium or Hindi medium. Hindi ಅಥವಾ ಇಂಗ್ಲಿಷ್ ಮೀಡಿಯಂ ಇಂದ ಬಂದಿರತಕ್ಕಂಥ ಅಭ್ಯರ್ಥಿಗಳಿದ್ದೀರಿ. ಅಂತ ಅಭ್ಯರ್ಥಿಗಳಿಗೆ ನಾನು ಹೇಳುವಂತಹ ಈ ಪಾಯಿಂಟ್ಸ್ಗಳು ಮತ್ತೆ ಎಕ್ಸ್ಪ್ಲನೇಷನ್ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಅರ್ಥ ಆಗದೆ ಇರಬಹುದು. ಸೊ ಅಂತ ಅಭ್ಯರ್ಥಿಗಳಿಗೋಸ್ಕರ, ಅಂತ ಅಭ್ಯರ್ಥಿಗಳಿಗೆ ನಾನು ತುಂಬಾ ಖುಷಿ ಪಡ್ತೇನೆ ರೀ. ಯಾಕಂದ್ರೆ even though they are not able to understand the Kannada language, but still they are watching my videos. So ಅದಕ್ಕೋಸ್ಕರ ನಾನು ಥ್ಯಾಂಕ್ಫುಲ್ ಅದೇನೆ ಅವ್ರಿಗೆ. ಆಮೇಲೆ ನಾ ಅಂತ ಅಭ್ಯರ್ಥಿಗಳಿಗೆ ಒಂದ ಒಂದು ವಿಷಯ ಹೇಳಕ್ ಇಷ್ಟಪಡ್ತೇನೆ. ಅದೇನಂತ ಹೇಳಿದ್ರೆ, feel free to ask anything, whatever it may be. ನೀವು ಏನೇ ಕೇಳ್ಬೇಕಂತ ಹೇಳಿದ್ರು ಕೂಡ ಆ ಹೆಸಿಟೇಷನ್ ಮಾಡ್ಕೊಳ್ಳೋದನ್ನೇ ಕೇಳ್ಬೋದು. ಸಾಧ್ಯವಾದಷ್ಟು ನಾನು ಉತ್ತರವನ್ನು ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇನೆ. मैं आप ही को बोल रहा हूँ, अगर आप हिंदी में जानना चाहते हैं तो आप हिंदी में भी कमेंट कर सकते हो. अगर आपको इंग्लिश में जानना है तो आप इंग्लिश में भी कमेंट कर सकते हो. तो जो, ज, कौन सा लैंग्वेज आपको आता है उस लैंग्वेज में आप पूछ सकते हो. मतलब it doesn't mean you can ask me in Japanese language. ನೀವು ನನಗೆ ಕನ್ನಡದಲ್ಲಿ ಕೇಳ್ಬೋದು, ಹಿಂದಿಯಲ್ಲಿ ಕೇಳ್ಬೋದು, ಇಂಗ್ಲೀಷಲ್ಲಿ ಕೇಳ್ಬೋದು. ಈ ಮೂರು ಲ್ಯಾಂಗ್ವೇಜ್ ಅಲ್ಲಿ ಕೇಳ್ಬೋದು. ಆ ಮೂರು ಲ್ಯಾಂಗ್ವೇಜ್ ಅಲ್ಲಿ ನಾನು ನಿಮ್ಗೆ ಆ, ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಹಾಗಂತೇಳಿ ಜಪಾನೀಸ್ ಮಾತಾಡ್ರಿ ಜಪಾನೀಸ್ ಮಾತಾಡ್ರಿ, ಚೈನೀಸ್ ಮಾತಾಡ್ರಿ ಅಂದ್ರೆ I can't. So ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.